ನಿಮಗೆ ಅನ್ಸುತ್ತೆ ಮೊಬೈಲ್ ಬಿಡ್ರಿ ಅಂದಿದ್ದಾರೆ ಸರ್, ಬಿಟ್ಬಿಡ್ತೀನಿ ಅಂತ. ಇವತ್ತೋಗಿ ಮನೇಲಿ ಮೊಬೈಲ್ ಬಿಡ್ರಿ, ಸಾಯಂಕಾಲ ಅನ್ಸೊತ್ತಿಗೆ ಹಿಂಗೆ ಅನ್ಸ್ಟಾರ್ಟ್ ಆಗತ್ತೆ, ಒಂಚೂರು ನೋಡ್ಕೊಂಬಂದ್ಬಿಡೋಣ ಅಂತ. ಅಂದರೆ ಈ ಮೈಂಡ್ ಇದೆಯಲ್ಲ, ನೀವು ಅಂದ್ಕೊಂಡಷ್ಟು ಈಸಿ ಇಲ್ಲ ಇದು. ನೀವು ಅಂದ್ಕೊಂಡಂಗೆ ಕೆಲಸ ಮಾಡಲ್ಲ ಇದು. ಇದಕ್ಕೆ ಸರಿಯಾಗಿ ಟ್ರೈನಿಂಗ್ ಕೊಟ್ಟರೆ ಮಾತ್ರ ಮಾತು ಕೇಳತ್ತೆ, ಇಲ್ದಿರ್ ಮಾತು ಕೇಳಲ್ಲ. ಬೇಕಿದ್ರೆ ನಮ್ಮೊಬ್ಬ ಹುಡುಗನ್ ಕರಿತೀನಿ. ದಿಸ್ ಬಾಯ್, ನೀನೇ ಬಾ, ಟಿ ಶರ್ಟ್. ಬಾ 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 ಬಾ. ಏನು ಹೆಸರು? ನಾಗೇಂದ್ರ, ಬಾ. ನೋಡ್ರಿ, ನಿಮಗೊಂದು ಎವಿಡೆನ್ಸ್ ಸಮೇತ ಕೊಡ್ತೀನಿ. ನಿಮಗೇನು ಅನ್ಸುತ್ತೆ ಅಂದರೆ, ಓದು ಅಂದರೆ ಓದ್ತೀನಿ ಬಿಡು, ನಾನು ಮನ್ಸು ಮಾಡಿದರೆ ನಾನು ಓದೋಕೆ ಆಗೋದಲ್ಲ ಅನ್ಸುತ್ತೆ. ಕುತ್ಕೊಳ್ರಿ ಅಂದ್ರೆ ನನಗೇನು ದೊಡ್ಡದದು, ನಾನು ಕುತ್ಕೋತೀನಿ ಅನ್ಸುತ್ತೆ. ಕುತ್ಕೊಳ್ಳೋಕ್ಕಾಗಲ್ಲ, ಮನ್ಸ್ ಮಾತು ಕೇಳಲ್ಲ ಅದು, ಓದೋಕ್ಕಾಗಲ್ಲ. ಜಸ್ಟ್ ಸಿಂಪಲ್ ನೋಡ್ರಿ, ನಾಗೇಂದ್ರಂಗೆ ಸಣ್ಣ ಕೆಲಸ ಹೇಳ್ತೀನಿ ನಾನು, ಮಾಡೋಕ್ಕಾಗತ್ತಾ ನೋಡ್ರಿ. ನಾಗೇಂದ್ರ ಕೈ ತಿರುಗ್ಸಪ್ಪ ಹಿಂಗೆ, ಈ ಕೈ ತಿರುಗ್ಸಿಂಗೆ. ಕಷ್ಟ ಇದೆಯಾ? ಸಿಂಪಲ್, ನೀವು ಮಾಡ್ಬೋದಲ್ಲ. ನಾಗೇಂದ್ರ ವಾಪಸ್ ತಿರುಗ್ಸು, ಎಡಗೈ ವಾಪಸ್ ತಿರುಗ್ಸು. ಈಗ ನಾಗೇಂದ್ರಂಗೆ ಏನನ್ಸುತ್ತೆ, ನಾನು ಹೇಳ್ದಂಗೆ ನನ್ನ ಬಾಡಿ ಮಾತು ಕೇಳುತ್ತೆ ಅಂತ. ನಿಮಗೂ ಹಂಗೆ ಅನಿಸ್ತಾ ಇದೆ. 4 ಗಂಟೆ ಕುತ್ಕೊಂಡು ಹೋದ್ರಿ, ನಾಳೆಯಿಂದನೇ ಕುತ್ಕೊಂಡು ಓದ್ತೀನಿ ಸರ್ ಅಂತೀರಿ. ಇವತ್ತಿಂದ ಅನ್ನಲ್ಲ ನೀವು, ನಾಳೆಯಿಂದ ಆಗಲ್ಲ ಅದು. ಯಾಕಂದ್ರೆ ಈಗ ನಾಗೇಂದ್ರಂಗೆ ಇನ್ನೊಂದು ಚಾಲೆಂಜ್ ಕೊಡ್ತೀನಿ, ಸಣ್ಣದು. ಎಲ್ಲ ಕರೆಕ್ಟ್ ಆಯ್ತು, ಹಿಂಗೆ ತಿರ್ಗ್ಸಿದ ಹಿಂಗೆ ತಿರ್ಗ್ಸಿದ. ನಾಗೇಂದ್ರ ಈಗ ನೀನು ಕರೆಕ್ಟಾಗಿ ನಿಂದೇ ಮೈಂಡು, ನಿಂದೇ ಕೈಗಳು, ನಂದೇನಲ್ಲ. ನೀನು ಹೇಳ್ಬೇಕು, ಬಲಗೈ ನೀನು ಮುಂದಕ್ಕೆ ತಿರುಗಿಸ್ತಾ ಇರಪ್ಪ ಮುಂದಕ್ಕೆ, ಎಡಗೈ ನೀನು ಹಿಂದಕ್ಕೆ ತಿರುಗಿಸ್ತಾ ಇರಪ್ಪ ಅಂತ. ಓಕೆ, ಹಿಂಗೆ ಇಷ್ಟೇ. ನೋಡ್ರಿ ಇಲ್ಲಿ ಕೇಳಲ್ಲ, ಬಾಡಿ ಮೈಂಡ್ ಇದೆಯಲ್ಲ ನಿಮ್ಗಲ್ಲ, ಅರ್ಜುನ ಎಂಬ ಅರ್ಜುನ್ಗೆ ಮಾತು ಕೇಳಲ್ಲ ಅದು. ಕೃಷ್ಣ ಬರ್ತಾನೆ, ಇಲ್ಲಪ್ಪ ಇದೆಲ್ಲ ಹಿಂಗಲ್ಲ ಅಲ್ಲ, ನೀನು ಅದು ಹೆಂಗೆ ಕಂಟ್ರೋಲ್ ಮಾಡಬೇಕು, ಮಾಡಲೇಬೇಕು ಅಂತ. ಆ ಮಾತು ಕೇಳಿಸ್ಕೊಳ್ದೆ ಹೋಗಿದ್ರೆ ಅರ್ಜುನ ಕೂಡ ಮಹಾಭಾರತದಲ್ಲಿ ಭಗವದ್ಗೀತೆಯಲ್ಲಿ ಯುದ್ಧ ಗೆಲ್ತಿರ್ಲಿಲ್ಲ. ನೀವು ಸರಿಯಾಗಿ ಇವತ್ತು ಕೇಳಿಸ್ಕೊಂಡು ನಿಮ್ಮ ಬಾಡಿನ ಹೆಂಗೆ ಸೆಟ್ ಮಾಡ್ಕೋಬೇಕು, ಇದೇನು ದೊಡ್ಡ ಕೆಲಸ ಅಲ್ಲ. ಈಗ ಇದೇ ನಾಗೇಂದ್ರಂಗೆ ಸಾಯಂಕಾಲದೊಳಗೆ ಕಲ್ತ್ಕೊಂಬ ಅಂದ್ರೆ ಅವ್ನು ಟ್ರೈನಿಂಗ್ ಕೊಟ್ಟು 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 ಆರಾಮ್ ಮಾಡೋದು ಬರುತ್ತಿದೆ, ಏನು ದೊಡ್ಡ ವಿದ್ಯೆ ಅಲ್ಲ ಇದು. ಬಟ್ ಈಗ ಮಾಡಕ್ ಬರಲ್ಲ, ಹಂಗೆ ಮಾತು ಕೇಳಲ್ಲ ಇದು. ಈ ನಿಮಗೆ ಡೌಟ್ ಇದ್ರೆ ನೀವೇ ಒಂದು ಮಾಡ್ಕೊಳ್ರಿ. ಈ ಕೈಗೆ ಹೇಳ್ರಿ, ಸುಮ್ಮನೆ ನೋಡ್ಕೊಳ್ರಿ, ನೀನು ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡು, ಇಷ್ಟೇ. ಈ ಕೈಗೆ ಹೇಳಿ ನೀನು ಮುಂದೆ ಹಿಂದೆ ಮುಂದೆ ಹಿಂದೆ ಮಾಡು ಅಂತ ಮಾಡ್ರಿ ನೋಡೋಣ. ಒಂದ್ ಕೈ ಕೆಳಗೆ ಮೇಲೆ ಮಾಡಬೇಕು, ಬರಲ್ಲ. ಅಂದ್ರೆ ನಿಮ್ ಹೇಳಿದ ಎಲ್ಲ ಮಾತು ಇದು ಕೇಳಲ್ಲ ಅನ್ನೋದು ನಿಮಗೆ ಗೊತ್ತಿರಬೇಕು. Please go. ನಿಮಗೇನನ್ಸುತ್ತೆ, ನೀವು ಎಷ್ಟೋ ಸರಿ ಜೀವನದಲ್ಲಿ ಅನ್ಕೊಂಡಿದ್ದೀರಾ, ಯಾರೋ ಫಸ್ಟ್ ಬಂದ್ರು ಅಂದ್ರೆ ಅವಳೇನ್ ಫಸ್ಟ್ ಬರೋದ್ ಬಿಡು, ನಾನು ಓದಿದ್ರೆ ಬರುತ್ತಿದ್ದೆ ಅಂತ ಅನ್ಕೋತೀರಿ. ನೀನು ಓದ್ಬೇಡ ಅಂದವ್ರು ಯಾರಕ್ಕ? ಯಾರು ಬೇಡ ಅಂದಿದ್ರಾ? ನಿಮ್ಗೂ ಅಷ್ಟೇ, ಯಾರೋ ಸ್ಪೋರ್ಟ್ಸಲ್ಲಿ ಫಸ್ಟ್ ಬಂದ್ರು, ನಾನು ಪ್ರಾಕ್ಟೀಸ್ ಮಾಡಿದ್ರೆ ಬಂದ್ಬಿಡ್ತಿದ್ದೆ, ನಿಂಗೆ ಬೇಡ ಅಂದವ್ರು ಯಾರೋ? ಅಂದ್ರೆ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡೋ ಮೂಲಕ ಎಲ್ಲ ಸಾಧನೆಗಳನ್ನ ಮಾಡಬಹುದು. Look here, This story ಇವತ್ತು ನಾವು ಒಂದು ಪಾತ್ರಕ್ಕೆ ಸೇರ್ಕೊಳ್ಳೋಣ. ನನ್ನ ಪ್ರಕಾರ ನೀವೆಲ್ಲರೂ ನಿಮ್ಗೆ ಈ ರೋಲ್ ಕೊಟ್ಬಿಡ್ತೀನಿ. ಯಾರಿದು? ಆಂಜನೇಯ. ನೀವೆಲ್ಲ ಅಂಜನಿಗಳು, ಆಂಜನೇಯಗಳು. ನಾನು ಜಾಂಬವಂತ. ಏನಿದು ಸ್ಟೋರಿ ಅಂದ್ರೆ ನಿಮಗೆ ಗೊತ್ತಿರ್ಬೋದು. ಸೀತೆಯನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಾಗಿದೆ. ಎಲ್ಲಿಗೆ? ಶ್ರೀಲಂಕಾಕ್ಕೆ. ಫುಲ್ ರಾಮನ್ ಸೈನ್ಯ ಎಲ್ಲ ಬಂತು, ವಾನರೆಲ್ಲ ಬಂದ್ರು, ಇಲ್ಲಿ ನಿಂತ್ಕೊಂಡ್ರು. ಸಮುದ್ರ ತೀರ ಇದು, ಇನ್ ಹೋಗಕ್ಕಾಗಲ್ಲ ಸಮುದ್ರ. ಸೀತೆ ಎಲ್ಲಿದ್ದಾಳೆ? ಇದು ಸಮುದ್ರದ ಆಚೆಗಿದ್ದಾಳೆ. ಬೋಟ್ ಹೋಗುತ್ತಾ ಹೋಗಲ್ಲ, ಹಡಗು ಹೋಗುತ್ತಾ ಹೋಗಲ್ಲ. ತುಂಬಾ ವೈಬ್ರೇಷನ್ ಸಮುದ್ರ ಅದು. ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ ಎಲ್ಲ ಸೇರೋ ಜಾಗ. ಹಡಗು ಹೋದ್ರೂ ಮುಳುಗೋಗ್ತಾವ, ಅಂತ ಭೀಕರ ಸಮುದ್ರ. ಅಂತ ಟೈಮಲ್ಲಿ ಎಲ್ರಿಗೂ ಟೆನ್ಷನ್ ಆಯ್ತು. ಜಾಂಬವಂತ ಹಿಂಗ್ ಕುತ್ಕೊಂತಾನೆ ಕುರ್ಚಿ ಮೇಲೆ ಹೋಗಿ. ಸ್ವಲ್ಪ ಹೊತ್ತು ಕುರ್ಚಿ ಮೇಲೆ ಕೂತು ಹಿಂಗೆ ಎದ್ದು ಬರ್ತಾನೆ. ಏ ಬಾರ ಇಲ್ಲಿ ಅಂತ ಕರಿತಾನೆ ಒಬ್ನಿಗೆ. ಒಬ್ನಿಗೆ ಕರ್ದ, that is ಕಪಿ, ಆ ಮಂಗ ಬಂತು, ಅದು ಹಿಂಗೆ ನಿಂತ್ಕೊಂತು. ನೋಡೋ, ನೀನು ಇಲ್ಲಿಂದ ಒಂದು ಹೆಜ್ಜೆಟ್ ಹಾರ್ಬಿಡು, ಅಲ್ಲಿಗೆ ಹೋಗ್ತೀಯ ಅಂತಾನೆ. ಒಂದು ಸರಿ ಆಂಜನೇಯ ಗಾಬರಿ ಹೊಡೆದೋಗ್ಬಿಡ್ತಾನೆ, ನಾನು ಹಾರ್ತೀನ ಅಂತ. ಅಂದ್ರೆ ಆಂಜನೇಯನಿಗೆ ಗಾಬರಿ ಆಗೋಯ್ತು, ನನ್ನ ಕೈಲಿ ಆಗುತ್ತಾ ಅಂತ. ಈಗ ಈ ಹುಡುಗಿ ಕರೆದು, ಏ ನಿನ್ನ ಹೆಸರು ಏನು? ಪಾರ್ವತಿ. ನೀನು ಒಂದು ವರ್ಷ ಓದು ಪಾರ್ವತಿ, ಮುಂದಿನ ವರ್ಷ IAS pass ಮಾಡ್ತೀಯಾ, ನೆಕ್ಸ್ಟ್ ಚಾಮರಾಜನಗರ DC ನೀನೇ. ನಾನಾ? ಆಂಜನೇಯನಿಗೂ ಇದೇ ಆಗಿದ್ದು. ಹಾರ್ತೀಯ ಅಂತಿದ್ದಂಗೆ ಒಂದ್ಸರಿ ಫ್ಯೂಸ್ ಔಟ್. ನಾನು ಹಾರ್ತೀನ ಅಂತ. ಯಾಕಪ್ಪ ಜಾಂಬವಂತ, ನನ್ನೇನ್ ಸಮುದ್ರಕ್ಕೆ ಹಾಕಿ ಸಾಯಿಸ್ಬೇಕು ಅಂತ ಇದೀಯಾ? ಅವಾಗ ಹೇಳ್ತಾನೆ ಆಂಜನೇಯ, ನೀನ್ ಯಾರಂತ ನಿಂಗೆ ಗೊತ್ತಿಲ್ಲ ಕಣ, ನಿನ್ನ ಒಳಗಡೆ ಒಂದು ಪವರ್ ಇದೆ, ನಿಮ್ಮೊಳಗೂ ಒಂದು ಪವರ್ ಇದೆ, ನಿನ್ನೊಳಗೊಂದು ಎಕ್ಸ್ಟ್ರಾ ಶಕ್ತಿ ಇದೆ, ನಿಮ್ಮೊಳಗೂ ಆ ಶಕ್ತಿ ಇದೆ. ನೀನು ಮನಸ್ಸು ಮಾಡಿ ಒಂದು ಹೆಜ್ಜೆ ಹಿಂಗ್ ಪುಷ್ ಮಾಡಿ ನೋಡು, ಎಷ್ಟು ಶಕ್ತಿ ಬರುತ್ತೆ, ಬೆಟ್ಟ ಬೆಟ್ಟನೆ ಅಲ್ಲಾಡುತ್ತೆ, ಟ್ರೈ ಮಾಡು ಅಂತ ಹೇಳ್ತಾನೆ. ಇಲ್ಲ, ನನ್ನ ಕೈಲಾಗಲ್ಲ, ನಾನು ಹೇಳ್ತಾ ಇದ್ದೀನಿ, ಹೋಗು ಬೆಟ್ಟದ ಮೇಲೆ ಕಾಲಿಟ್ಟು ಹಿಂಗ್ ಒತ್ತು ಅಂತ ಹೇಳ್ತಾನೆ. ಬೆಟ್ಟದ ಮೇಲೆ ಕಾಲಿಟ್ಟು ಹೋಗಿ ಹಿಂಗ್ ಒತ್ತುತ್ತಾನೆ ಆಂಜನೇಯ, ಬೆಟ್ಟಕ್ಕೆ ಬೆಟ್ಟ ವೈಬ್ರೇಷನ್ ಸ್ಟಾರ್ಟ್ ಆಗತ್ತೆ. ಜಾಂಬವಂತ ಹಾರ್ಲಾ ಕೇಳ್ತಾನೆ, ಇನ್ನೊಂದ್ಸರಿ ಜೋರಾಗಿ ಒದ್ದು ಹಾರು, ಹಿಂಗ್ ಒದ್ದು ಹಿಂಗ್ ಅಂತಿದ್ದಂಗೆ ಆಂಜನೇಯ ಜಂಪ್ ಟುವರ್ಡ್ಸ್ ಶ್ರೀಲಂಕಾ, ಅಲ್ಲಿ ಹೋಗಿ ಎದ್ದಿರ್ತಾನೆ. ಅವನೊಳಗೆ ಅಷ್ಟು ಪವರ್ ಇತ್ತು, ಅವನಿಗೆ ಗೊತ್ತಿರಲಿಲ್ಲ. ಈಗ ನಿಮ್ಮೊಳಗೂ ಪವರ್ ಇದೆ, ನಿಮಗೆ ಗೊತ್ತಿಲ್ಲ. ಅದು ಏನಿದೆ ಅಂತ ಹುಡ್ಕೋದಕ್ಕೆ ನೋಡೋಣ. Look here, this is story of Anjaneya. ನೀವು ಈಗ ಹಿಂಗೆ ಹಾರೋದಕ್ಕೆ ರೆಡಿ ಆಗಬೇಕು. ಇಂಡಿಯಾ ಅಭಿವೃದ್ಧಿ ಸಮೃದ್ಧಿ ಅಂತ ಸರ್ ಹೇಳ್ತಾ ಇದ್ದಾರೆ, ಅದು ತರಬೇಕು ಅಂದ್ರೆ ಇಷ್ಟು ಜನ ಒಂದು ಡಿಸಿಷನಿಗೆ ಬರ್ಬೇಕೀಗ.